ಈ ವಾರ್ತೆಯ ಪ್ರಾಯೋಜಕರು
Prayer and Care.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಿರಸಿಯಲ್ಲಿ ಜುಲೈ ಹನ್ನೊಂದರಂದು ಅಟೋ ಚಾಲಕ ಮಾಲಕರ ಸಂಘದಿಂದ ಬೃಹತ್ ಪ್ರತಿಭಟನೆ. ನಗರ ಅಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಉಪೇಂದ್ರ ಪೈ ಎಚ್ಚರಿಕೆ. ಪಡ್ಡೆ ಹುಡುಗರ ಅಡ್ಡವಾದ ಕೋಟೆಕೆರೆಗೆ ಶಾಸಕ ಭೀಮಣ್ಣ ನಾಯ್ಕರಿಂದ ಭೇಟಿ ಮತ್ತು ಪರಿಶೀಲನೆ ಹಾಗೂ ನಗರಸಭೆಗೆ ಖಡಕ್ ಎಚ್ಚರಿಕೆ. ಕೋರ್ಲಕಟ್ಟದಲ್ಲಿ ಪಡಿತರದಾರರ ತಲೆಚಿಟ್ಟು ಹಿಡಿಸುತ್ತಿರುವ ಸರ್ವರ್ ಸಮಸ್ಯೆ. ತಂದೆ ಇಲ್ಲದೆ ತಬ್ಬಲಿಯಾದ ಇರುವರು ವಿದ್ಯಾರ್ಥಿಗಳಿಗೆ ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಪಠ್ಯ ಪರಿಕರ ವಿತರಣೆ. ಆಸ್ತಿ ಲಪಟಾಯಿಸಿದ ಆರೋಪದ ಮೇಲೆ ಮಾರ್ಕೆಟ್ ಠಾಣೆಯಲ್ಲಿ ಸತಿಪತಿಗಳ ವಿರುದ್ಧ ದೂರು ದಾಖಲು. ಶೊಟೋಕನ್ ಕರಾಟೆ ಸ್ಪರ್ಧೆಯಲ್ಲಿ ಚಾಣಾಕ್ಷತನ ಮೆರೆದ ವಿದ್ಯಾರ್ಥಿಗಳು. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮಳೆ ಹಬ್ಬ. ಸಿದ್ದಾಪುರದಲ್ಲಿ ರಸ್ತೆ ಮಧ್ಯೆ ಮರ ಬಿದ್ದು ಕೆಲ ಕಾಲ ರಸ್ತೆ ಸಂಚಾರಕ್ಕೆ ಅಡ್ಡಿ. ಅಂತಾರಾಷ್ಟ್ರೀಯ ವಾಲಿಬಾಲ್ ತಂಡಕ್ಕೆ ಆಯ್ಕೆಯಾದ ಶಿರಸಿಯ ಪ್ರತಾಪ್ ಹೆಗಡೆ. ಮತ್ತು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪೊಲೀಸರಿಂದ ಮಾದಕ ವಸ್ತು ವಿರೋಧಿ ದಿನಾಚರಣೆ. ಆಟೋ ಚಾಲಕರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ನೀಡದಿದ್ದರೆ ಜುಲೈ ಹನ್ನೊಂದರಂದು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ನಗರದ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಉಪೇಂದ್ರ ಪೈ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಶಕ್ತಿ ಯೋಜನೆಯಿಂದ ಆಟೋ ಚಾಲಕ ಮಾಲಕರು ಆರ್ಥಿಕವಾಗಿ ಹಾನಿ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಆಟೋ ಚಾಲಕ ಮಾಲಕರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಧನಸಹಾಯ ನೀಡದಿದ್ದರೆ ಜುಲೈ ಹನ್ನೊಂದರಂದು ಜಿಲ್ಲಾ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ನಗರ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಉಪೇಂದ್ರ ಪೈ ತಿಳಿಸಿದ್ದಾರೆ. ಅವರು ಸೋಮವಾರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಇರ್ತಕ್ಕಂಥ ಮಹಿಳೆಯರಿಗೆ ಉಚಿತವಾದಂಥ ಪ್ರಯಾಣವನ್ನು ಕರ್ನಾಟಕದಾದ್ಯಂತ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಹಾಗೆ ಇವತ್ತು ಕಾರ್ಯರೂಪಕ್ಕೆ ತಂದಿದೆ. ತಂದಿದ್ದರಿಂದ ಇವತ್ತು ಮಹಿಳೆಯರು ಎಲ್ಲರೂ ಕೂಡ ನಗರ ಭಾಗದಲ್ಲಿರ್ಬೋದು, ಗ್ರಾಮಾಂತರ ಭಾಗದಲ್ಲಿರ್ಬೋದು, ಉಚಿತವಾಗಿರ್ತಕ್ಕಂಥ ಬಸ್ನಲ್ಲೇ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕೇವಲ ಮಹಿಳೆಯರಷ್ಟೇ ಅವರ ಜೊತೆ ಪ್ರಯಾಣ ಮಾಡುವುದಿಲ್ಲ. ಮಹಿಳೆಯರಿಗೆ ಉಚಿತವಾಗಿರೋದ್ರಿಂದ ಅವರ ಜೊತೆಯಲ್ಲಿ ಬರ್ತಕ್ಕಂಥ ಪುರುಷರು, ಅಣ್ಣನೋ ತಮ್ಮ ಅವರು ಒಂದೇ ಚಾರ್ಜ್ ಕೊಟ್ಟರೆ ಆಯ್ತು ಅಂತೇಳಿ ಎಲ್ಲರೂ ಕೂಡ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಚಾಲಕರ ಮಾಲಕ ಸಂಘ ಏನು ಇವತ್ತು ಯಾಕೆ ಈ ಗೋಷ್ಠಿ ಇವತ್ತು ಕರೆದೆ ಅಂತ ಕೇಳಿದ್ರೆ, ನಮ್ಮ ಆಟೋ ಚಾಲಕರಿಗೆ ಇವತ್ತು ಬಹುಶಃ ಒಂದು ಒಂದೂವರೆ ತಿಂಗಳಿಂದ ಬಾಡಿಗೆ ಇಲ್ಲ. ಈ ಆಟೋ ಚಾಲಕರಂತ ಅಂದ ತಕ್ಷಣ ನಮಗೂ ಕೂಡ ನಮ್ಮ ಇದು ಕೂಡ ಸಂಸಾರ ಇದೆ, ಹೆಂಡತಿ, ಮಕ್ಕಳು, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ ಆದಾಗೆ ಅವರಿಗೆ ನಡೆಸ್ತಾ ಇದ್ದಾರೆ. ಇವತ್ತು ಬಾಡಿಗೆ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನಮ್ಮ ಆಟೋ ಈ ಉದ್ಯಮವನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಜೀವನ ನಡೆಸುವುದು ಕಷ್ಟ ಆಗಿದೆ. ಮೊನ್ನೆ ದಿನ ಕೂಡ ಬೆಂಗಳೂರಿನಲ್ಲಿ ತಾವು ನೋಡಿದಿರಿ, ಬಹಳ ಮನಸ್ಸೋತು ಮಾನಸಿಕವಾಗಿ ತಾನು ಹಾಕೊಂಡಂತ ಯೂನಿಫಾರ್ಮ್ ತೆಗೆದು ಬೀಸಾಡಿ ಇವತ್ತಿಂದ ನಾನು ಈ ಉದ್ಯಮವನ್ನು ನಾನು ಮಾಡುವುದಿಲ್ಲ ಅಂತಕ್ಕಂಥ ಲಕ್ಷಾಂತರ ಇವತ್ತು ಆಟೋ ಉದ್ಯಮವನ್ನು ನಡೆಸ್ತಾ ಇರ್ತಕ್ಕಂಥ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಈ ಜೀವನವನ್ನು ನಿರ್ವಹಣೆ ಆಗಬೇಕು. ಸರ್ಕಾರ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಮಾನ್ಯತೆಯನ್ನು ಕೊಡಬೇಕು. ಸರ್ಕಾರ ಎಲ್ಲವರನ್ನೂ ಕೂಡ ಸಮಾನತೆಯಲ್ಲಿ ಕರ್ಕೊಂಡು ಹೋಗಬೇಕು. ಆ ಉದ್ಯಮಕ್ಕೆ ನಂಬಿರತಕ್ಕಂಥ ಆ ಕಾರ್ಯಕರ್ತರು ಇವತ್ತೇನಿದ್ದಾರೆ, ಇವತ್ತು ನಾನು ನಮ್ಮ ಆಟೋದ ಬಗ್ಗೆ ಹೇಳೋ ಜೊತೆಯಲ್ಲಿ ಕೆಲವು ಟ್ಯಾಕ್ಸಿ ಮತ್ತು ಟೂರಿಸಂ ವಾಹನಗಳ ಓಡಿಸೋದ್ರ ಬಗ್ಗೆ ಕೂಡ ಇಲ್ಲಿ ಸಣ್ಣ ಗಮನ ಮನವಿಯನ್ನು ಕೊಟ್ಟಿದ್ವಿ. ನಾವು ನಮ್ಮ ಶಿರಸಿ ನಗರ ಮತ್ತು ಏನು ಈ ಚಿಕ್ಕ ಪುಟ್ಟ ತಾಲೂಕಾ ಮಟ್ಟದಲ್ಲಿ ಕೂಡ ನಾವು ಇವತ್ತು ನಮ್ಮ ಆಟೋ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು.
ನಗರಸಭೆಯಿಂದ ಸರಿಯಾದ ನಿರ್ವಹಣೆ ಇಲ್ಲದೆ ಗಬ್ಬು ನಾರುತ್ತಿದ್ದ ಕೋಟೆಕೆರೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರಸಭೆಯಿಂದ ಸರಿಯಾದ ನಿರ್ವಹಣೆ ಇಲ್ಲದೆ ಗಬ್ಬು ನಾರುತ್ತಿರುವ ಕೋಟೆಕೆರೆಯ ನೈಜ ಸ್ಥಿತಿಯ ಬಗ್ಗೆ rajnews karavali ವರದಿ ಮಾಡುವುದರ ಮೂಲಕ ಶಾಸಕರ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಭಾನುವಾರ ಬೆಳಗ್ಗೆ ಆರು ಮೂವತ್ತರ ಸರಿಸುಮಾರಿಗೆ ಕೋಟೆಕೆರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಸರಿಯಾದ ನಿರ್ವಹಣೆಯ ಬಗ್ಗೆ ನಗರಸಭೆಗೆ ಖಡಕ್ ಸೂಚನೆ ನೀಡಿದರು. ವಿವೇಕಾನಂದ ವೈದ್ಯರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಕೋಟೆಕೆರೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಮತ್ತು ಜಾತ್ರೆ ಸಂದರ್ಭದಲ್ಲಿ ಭಕ್ತರಿಗೆ ಅನುಕೂಲವಾಗಲೆಂದು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದ್ದರು. ಆದರೆ ಕೋಟೆಕೆರೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕಾಗಿದ್ದ ನಗರಸಭೆಯವರು ನಿರ್ಲಕ್ಷ್ಯತನ ತೋರಿದ್ದರಿಂದ ಕೋಟೆಕೆರೆ ಹಂತ ಹಂತವಾಗಿ ಪಡ್ಡೆ ಹುಡುಗರ ತಾಣವಾಯಿತಲ್ಲದೆ ಕೊಳಚೆ ನೀರು ಕೋಟೆಕೆರೆಗೆ ಸೇರುವಂತಾಯಿತು. ಈ ಬಗ್ಗೆ ಸಾರ್ವಜನಿಕರು ಹಲವಾರು ಬಾರಿ ನಗರಸಭೆಯ ಗಮನ ಸೆಳೆದರೂ ಯಾವುದೇ ಪ್ರಯೋಜನವಾಗಲಿಲ್ಲ.
ಕೊನೆಯಲ್ಲಿ ಸಾರ್ವಜನಿಕರೇ ಡಾಲ್ಫಿನ್ ಎನ್ನುವ ಸಂಘಟನೆ ಕಟ್ಟಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಕೋಟೆಕೆರೆ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸಿದ್ದರು. ಆದರೆ ರಾತ್ರಿ ಸಂದರ್ಭದಲ್ಲಿ ಪಡ್ಡೆ ಹುಡುಗರು ಕೋಟೆಕೆರೆ ಸುತ್ತಲೂ ಅಳವಡಿಸಲಾಗಿದ್ದ ತಂತಿ ಬೇಲಿಯನ್ನು ಹರಿದು ಒಳಗೆ ಬಂದು ಮೋಜು ಮಸ್ತಿ ಮಾಡುತ್ತಿದ್ದಾರೆ. ರಾಜಕಾಲುವೆ ಕೋಟೆಕೆರೆಗೆ ತಾಗಿಯೇ ಇರುವುದರಿಂದ ರಾಜಕಾಲುವೆಯ ಸರಿಯಾದ ನಿರ್ವಹಣೆ ಇಲ್ಲದೆ ಕೊಳಚೆ ನೀರು ಕೋಟೆಕೆರೆಗೆ ಸೇರುವಂತಾಗಿದೆ. ಈ ಬಗ್ಗೆ ವಿಸ್ತೃತವಾದ ವರದಿಯನ್ನು rajnews karavali ಕಳೆದೊಂದು ವಾರದ ಹಿಂದೆ ಮಾಡಿ ಶಾಸಕರ ಹಾಗೂ ಸಾರ್ವಜನಿಕರ ಗಮನ ಸೆಳೆದಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕರು ಕೋಟೆಕೆರೆಗೆ ಭೇಟಿ ನೀಡಿ ನಗರಸಭೆಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿಕೊಂಡು ಚರ್ಚೆ ನಡೆಸಿದರಲ್ಲದೆ ಅಭಿವೃದ್ಧಿಗೆ ಬೇಕಾಗುವ ವರದಿಯನ್ನು ತಮಗೆ ಸಲ್ಲಿಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೋಟೆಕೆರೆಗೂ ಹಾಗೂ ಮಾರಿಕಾಂಬ ದೇವಾಲಯಕ್ಕೂ ಅವಿನಾಭಾವ ಸಂಬಂಧವಿದೆ. ಆದ್ದರಿಂದ ಕೋಟೆಕೆರೆ ಕೂಡ ಪವಿತ್ರವಾದ ಸ್ಥಳವಾಗಿದ್ದರಿಂದ ಕೆರೆಯ ಸುತ್ತಮುತ್ತಲಿನ ಸ್ವಚ್ಛತೆಗೆ ಆದ್ಯತೆ ನೀಡಬೇಕೆಂದು ನಗರಸಭೆಗೆ ಸೂಚನೆ ನೀಡಿದರು.
ನಾವು ವರ್ಷನೂ ನಾವು ನಮ್ಮ ಒಂದು
ಮುಂದಿನ ಸರ್ತಿ ಮಾತ್ರ ಪ್ಲಾಂಟ್ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿ ಕಾಂಕ್ರೀಟ್ ಚರಂಡಿ ಮಾಡಿ ಮತ್ತು ಇದ್ರದ್ದು ಪ್ರೊಸೀಜರ್ ಎಷ್ಟು ಅಗಲ ಮಾಡೋಕ್ಕಾಗತ್ತೆ ಇದು ಸೇತುವೆ ಸ್ಟಾರ್ಟಿಂಗ್ ಇದೆಯಲ್ಲ ಚರಂಡಿ, ಅಲ್ಲಿಂದ ಇದರ ಎಂಡಿಂಗ್ ಇದೇ ಪ್ರೊಸೀಜರ್.
ಕೋರ್ಲಕಟ್ಟದ ಸೇವಾ ಸಹಕಾರಿ ಸಂಘದ ರೇಷನ್ ಅಂಗಡಿಯಲ್ಲಿ ಸರ್ವರ್ ಸಮಸ್ಯೆಯಿಂದಾಗಿ ಜನರು ಕೆಲಸ ದಂಧೆ ಬಿಟ್ಟು ರೇಷನ್ ಅಂಗಡಿಗಳಿಗೆ ಅಲೆಯುವಂತಾಗಿದ್ದು, ಕೂಡಲೇ ಸರ್ವರ್ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ಸಾರ್ವಜನಿಕರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಸಿರ್ಸಿ ತಾಲೂಕಿನ ಕೋರ್ಲಕಟ್ಟ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಆಗಾಗ ಸರ್ವರ್ ಕೈಕೊಡುತ್ತಿರುವುದು ಪಡಿತರದಾರರ ತಲೆ ಚಿಟ್ಟು ಹಿಡಿಸುವಂತೆ ಮಾಡಿದೆ. ಪಡಿತರದಾರರು ರೇಷನ್ ಪಡೆಯಲು ತಮ್ಮ ಕೆಲಸ ದಂಧೆಯನ್ನು ಬಿಟ್ಟು ಸಂಘದ ಕಚೇರಿಗೆ ಬಂದು ಸಾಲುಗಟ್ಟಿ ಗಂಟೆಗಟ್ಟಲೆ ನಿಂತರೂ ಸರ್ವರ್ ಸರಿಯಿಲ್ಲ, ನಾಳೆ ಬನ್ನಿ ಎನ್ನುವ ಮಾತುಗಳು ಸಂಘದ ಕಚೇರಿಯಿಂದ ಕೇಳಿ ಬರತೊಡಗಿದೆ. ಹೀಗಾಗಿ ಸಂಘದವರ ಮಾತಿಗೆ ಮತ್ತೆ ಕೆಲಸ ಕಾರ್ಯಗಳಿಗೆ ಬಡ ಜನರು ರಜೆ ಹಾಕಿ ಬಂದರೂ ಮತ್ತದೇ ಮಾತುಗಳು ಕೇಳಿ ಬರತೊಡಗಿದ್ದರಿಂದ ಪಡಿತರದಾರರ
Prayer and Care.
ನಮ್ಮ ಸಿರಸಿ ನಗರದಲ್ಲಿ ಇದೀಗ ಪ್ರಾರಂಭವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ day care, play home, nursery, L K G ಹಾಗೂ ಯು ಕೆ ಜಿ ತರಗತಿಗಳಿಗೆ ಪ್ರವೇಶ ಪ್ರಾರಂಭವಾಗಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳನ್ನು ನುರಿತ ಅನುಭವಿ ಶಿಕ್ಷಕರಿಂದ ಹೇಳಿಕೊಡಲಾಗುವುದು. ಕಲೆ, ಸಂಗೀತ, ನೃತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲಾಗುವುದು. ಕ್ರೀಡೆಗೆ ಆದ್ಯತೆ ನೀಡುವ ಸಲುವಾಗಿ ಹಚ್ಚ ಹಸುರಿನ ಹುಲ್ಲು ಹಾಸಿನ ವ್ಯವಸ್ಥೆ ಇದೆ. ಮಕ್ಕಳಲ್ಲಿ ಅಡಗಿರುವ ಕ್ರಿಯಾಶೀಲತೆ ಹಾಗೂ ಪ್ರತಿಭೆಯನ್ನು ಪೋಷಿಸಿ ಬೆಳೆಸಲು ನಮ್ಮಲ್ಲಿ ಉತ್ತಮ ವೇದಿಕೆ ಹೊಂದಿದ್ದು, ಹೆಚ್ಚಿನ ಮಾಹಿತಿಗಾಗಿ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಸುಪ್ರಸನ್ನ ನಗರದಲ್ಲಿರುವ ನಮ್ಮ ಶಾಲೆಗೆ ಒಮ್ಮೆ ಭೇಟಿ ನೀಡಿ. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ಆರು ಸೊನ್ನೆ ಸೊನ್ನೆ ಒಂದು ನಾಲ್ಕು, ಒಂಬತ್ತು ಆರು ಸೊನ್ನೆ ಆರು ಒಂಬತ್ತು ಆರು ಸೊನ್ನೆ ಸೊನ್ನೆ ಎರಡು ಸೊನ್ನೆ.
ತಂದೆಯನ್ನು ಕಳೆದುಕೊಂಡು ತಾಯಿಯ ಆಶ್ರಯದಲ್ಲಿರುವ ಎರಡು ಮಕ್ಕಳಿಗೆ ಕನ್ನಡ ಕನ್ನಡಿಗರ ಶಿಕ್ಷಣ ರಕ್ಷಣಾ ವೇದಿಕೆಯಿಂದ ಪಠ್ಯ ಪರಿಕರಗಳನ್ನು ವಿತರಿಸಲಾಯಿತು.
ಇಲ್ಲಿ ನಮ್ಮ ಬಾಡಿಗೆಗಿದ್ದವ್ರ ಮನೆಗೆ ಮಕ್ಳಿಗೆ ಕೊಟ್ಟಿದ್ದಕ್ಕೆ ಖುಷಿ ಆಯಿತು.
ಈ ಸಂಸ್ಥೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಮಕ್ಕಳಿಗೆ ನಮ್ಗೆ ಕಲ್ಸಕ್ಕೆ ಆಗ್ತಾ ಇಲ್ಲ ಆಗಿತ್ತು. ಆ ಪೊಸಿಷನ್ ನಾವು ಇವತ್ತು ಪ್ರಯತ್ನ ಪಟ್ಟು ನಮ್ಮ ಮಕ್ಕಳಂಗೆ ಮತ್ತೊಬ್ಬರು ವಂಚಿತರಾಗಬಾರ್ದು ಹೇಳುವಂಥ ಉದ್ದೇಶ ನಮ್ಮದು. ಏನಕ್ಕೆ ಕೇಳಿದ್ರೆ ನಮ್ಮ ಶಾಲೆ ಬಟ್ಟೆಗಳೆಲ್ಲ ಗೌರ್ಮೆಂಟು ಕೊಡ್ತದೆ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಉದ್ದೇಶ ಏನು ಹೇಳೋದ್ರ ಬಗ್ಗೆ ಕೇಳಿದ್ರೆ, ಅವ್ರಿಗೆ ನಾವು ಕೊಡ್ತಾ ಇರೋದು ಕಲರ್ ಬಟ್ಟೆ ಕೊಡೋದು, ಯಾವ ಬಟ್ಟೆನೂ ಕೊಡ್ತಾ ಇಲ್ಲ ನಾವೀಗ. ನಾವು ಕೊಡೋದು ಕಲರ್ ಬಟ್ಟೆ. ಅವ್ರ ಅಜ್ಜ ಮನೆಗೆ ಹೋಗ್ಬೇಕಾಗಿತ್ತು, ಇವತ್ತೆಲ್ಲ ಗೌರ್ಮೆಂಟ್ ಇದನ್ನ ಹಾಕೊಂಡು ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ನಾವು ಈ ರೀತಿ ಒಂದು ಸೇವೆ ಅನ್ಸೋದು, ಪಟ್ಟಿ, ಪುಸ್ತಕ, ಪೆನ್ನು ಪ್ರತಿಯೊಂದು ಈಗ ನಾವು ಇದು ಮಾಡ್ತಾ ಇದ್ದೇವೆ. ಹಂಗಳಿ ನಿರಂತರಾಗಿ ನಡಿಬೇಕು ಅನ್ನೋಂಥ ಉದ್ದೇಶ ನಮ್ಮದು. ಮತ್ತೆ ಹಲವಾರು ವಿದ್ಯಾರ್ಥಿಗಳು ಏನಾದ್ರು ಇದ್ದು ನಮ್ಗೆ ಕಂಡು ಬಂದರು ಅದನ್ನು ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ. ಅಂಥವ್ರು ಇದ್ರೆ ಏನು ವಂಚಿತರಾದ ತಂದೆ ಅಥವಾ ಅಥವಾ ತಂದೆ ತಾಯಿಯರು ಕಳ್ಕೊಂಡರಿದ್ರೆ ಅವ್ರಿಗೆ ಮಾಡ್ತೇವೆ. ಮತ್ತೆ ಹಂಗಳಿ ಆ ಗರ್ಭ ಶ್ರೀಮಂತರಿಗೆ ಮಾಡೋಕ್ಕಾಗಲ್ಲ ನಮ್ಮ ಹತ್ರವ, ನಮ್ಮ ಹತ್ರ ಸಾಧ್ಯ ಇಲ್ಲ ಅಂತ ಬದುಕೋದು. ಯಾಕೆ ಕೇಳಿದ್ರೆ ನಮ್ದು ಯಾವುದೇ ಗೌರ್ಮೆಂಟ್ ಅನುದಾನ ತಗೊಳ್ತಾ ಇಲ್ಲ ನಾವೀಗ. ನಮ್ಮದು ನಿರಂತರಾಗಿ ನಾವು ಒಂದ್ ಎರಡು ದಿವಸ ದುಡಿಮೆ ಮಾಡ್ಕೊಂಡು, ಎರಡು ದಿವಸ ನಮ್ಮ ಪೆಟ್ರೋಲ್ ಖರ್ಚು ಏನೋ ಮಾಡ್ಕೊಂಡು ನಾವು ಈ ರೀತಿ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲರೂ ಈ ಬರೀ ಭಾಗದಾಗ ಯಾರೇ ಇದ್ರೂ ಕೂಡ ನಮಗೆ ದಯವಿಟ್ಟು ಕೈ ಮುಗಿತಾನೆ, ನಮಗೆ ನಿಮಗೆ ಸಹಕಾರ ಕೊಡಬೇಕು. ನೀವು ಹಣದ ಸಹಾಯ ಮಾಡಿದ್ರು ನಾವು ಮತ್ತಿಷ್ಟು ನಾನು ಕೈ ಮುಗಿದು ಬೇಡ್ತೇನೆ. ಇಷ್ಟು ನನ್ನ ಉದ್ದೇಶ.
ಆಸ್ತಿ ಲಪಟಾಯಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಸಿರ್ಸಿಯ ಮಿಂಟಿ ಓಣಿಯ ತಾರನಾಥ್ ವಿ ನೇತ್ರೇಕರ್ ಮತ್ತು ಅವರ ಶ್ರೀಮತಿ ಅನ್ನಪೂರ್ಣ ನೇತ್ರೇಕರ್ ಮೇಲೆ ಮಾರ್ಕೆಟ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಆಸ್ತಿ ವಿಷಯಕ್ಕೆ ಸಂಬಂಧಿಸಿದಂತೆ ಇರುವರು ಸೇರಿ ವ್ಯಕ್ತಿಯೋರ್ವರಿಗೆ ಮೋಸ ಮಾಡಿ ಅವರಿಂದ ಸಹಿ ಪಡೆದು ಆಸ್ತಿಯನ್ನು ತಮ್ಮ ಹೆಸರಿಗೆ ಮಾಡಿಕೊಂಡ ಬಗ್ಗೆ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಘಟನೆಯಲ್ಲಿ ಸಿರ್ಸಿ ಮಿಂಟಿ ಓಣಿಯ ತಾರನಾಥ್ ವೆಂಕಟರಮಣ ನೇತ್ರೇಕರ್ ಹಾಗೂ ಆತನ ಹೆಂಡತಿ ಅನ್ನಪೂರ್ಣ ನೇತ್ರೇಕರ್ ಇವರು ವಿನೋದ್ ನೇತ್ರೇಕರ್ ಇವರಿಂದ ಅಕ್ರಮವಾಗಿ ಸಹಿ ಪಡೆದು ಆಸ್ತಿ ತಮ್ಮ ಹೆಸರಿಗೆ ಮಾಡಿಕೊಂಡ ಆರೋಪಿಗಳಾದರೆ ಮಿಂಟಿ ಓಣಿಯ ಗುರುರಾಜ್ ಗುರು ನೇತ್ರೇಕರ್ ದೂರು ನೀಡಿದ ಫಿರ್ಯಾದಿದಾರರಾಗಿದ್ದಾರೆ. ಆರೋಪಿ ತಾರನಾಥ್ ತನ್ನ ಸೋದರನಾದ ವಿನೋದ್ ನೇತ್ರೇಕರ್ ಅವರ ಆಸ್ತಿಯನ್ನು ಲಪಟಾಯಿಸುವ ದೃಷ್ಟಿಯಿಂದ ವಿನೋದ್ ಆಸ್ಪತ್ರೆಗೆ ದಾಖಲಾದ ಸಂದರ್ಭದಲ್ಲಿ ಆತನಿಗೆ ಸಿರ್ಸಿಗೆ ಕರೆದುಕೊಂಡು ಬಂದು ಫೋರ್ಜರಿ ಮಾಡಲಾದ ದಸ್ತಾವೇಜನ್ನು ತಮ್ಮ ಹೆಸರಿಗೆ ಮಾಡಿಕೊಂಡು ಅಲ್ಲಿಂದ ಸಬ್ ರಿಜಿಸ್ಟರ್ ಕಚೇರಿಗೆ ಕರೆದುಕೊಂಡು ಬಂದು ಎಲ್ಲ ಆಸ್ತಿಯನ್ನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾನೆಂದು ಫಿರ್ಯಾದುದಾರ ಗುರುರಾಜ್ ನೇತ್ರೇಕರ್ ನ್ಯಾಯಾಲಯಕ್ಕೆ ನೀಡಿದ ಖಾಸಗಿ ದೂರಿನಲ್ಲಿ ತಿಳಿಸಲಾಗಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಸಿರ್ಸಿಯ ಶೋಟೋಕಾನ್ ಅಸೋಸಿಯೇಷನ್ ನಡೆಸಿದ ಕರಾಟೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲಾ ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ.
ಸಿರ್ಸಿಯ ಶೋಟೋಕಾನ್ ಅಸೋಸಿಯೇಷನ್ ಏರ್ಪಡಿಸಲಾಗಿದ್ದ ಕರಾಟೆ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿಯಲ್ಲಿ ಸಾಧನೆಗೈದಿದ್ದಾರೆ. ವಿದ್ಯಾರ್ಥಿಗಳಿಗೆ ಶೋಟೋಕಾನ್ ಅಸೋಸಿಯೇಷನ್ ಮುಖ್ಯ ಶಿಕ್ಷಕ ಬಿಎಸ್ ಸೂರಜ್, ಶ್ರೀಧರ್ ಮೊಗೇರ್, ಪ್ರಕಾಶ್ ನಾಯಕ್, ಕೃಷ್ಣ ಹೆಗಡೆ ತರಬೇತಿ ನೀಡಿದ್ದರು.
ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮಳೆ ಸುರಿಯತೊಡಗಿದೆ. ಹೊನ್ನಾವರ ಸಿದ್ದಾಪುರ ರಸ್ತೆ ಮಧ್ಯೆ ಮರ ಬಿದ್ದ ಕಾರಣಕ್ಕೆ ಸಂಚಾರದಲ್ಲಿ ವ್ಯಥೆ ಉಂಟಾದ ಘಟನೆ ನಡೆದಿದೆ.
ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮಳೆರಾಯ ತನ್ನ ಕೃಪೆ ತೋರುತ್ತಿರುವುದು ಕಂಡುಬರತೊಡಗಿದೆ. ಮಳೆಗಾಳಿ ಆರ್ಭಟಕ್ಕೆ ಹೊನ್ನಾವರದಿಂದ ಸಿದ್ದಾಪುರಕ್ಕೆ ಹೋಗುವ ಮಾರ್ಗ ಮಧ್ಯ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದ ಪರಿಣಾಮ ಸಂಚಾರಕ್ಕೆ ಕೆಲಕಾಲ ಅಡ್ಡಿ ಉಂಟಾಯಿತು. ಅರಣ್ಯಾಧಿಕಾರಿಗಳು ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ಆಗಮಿಸಿ ಮರ ತೆಗೆದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಸುಂದರ ಮನೆಗಳಿಗೆ ಅಷ್ಟೇ ಸುಂದರ ಮತ್ತು ದೀರ್ಘಕಾಲ ಬಾಳಿಕೆ ಬರುವ ಫರ್ನಿಚರ್ಗಳು ಶೇಕಡ ಎಪ್ಪತ್ತರವರೆಗೆ ರಿಯಾಯಿತಿ ದರದಲ್ಲಿ ಮಾರಾಟ. ಈ ಸುವರ್ಣಾವಕಾಶ ಜೂನ್ ಒಂದರಿಂದ ಜೂನ್ ಹತ್ತರವರೆಗೆ ಸಿರ್ಸಿಯಲ್ಲಿ ಮಾತ್ರ. ನೆನಪಿಡಿ ಗ್ರಾಹಕರೇ, ಬೆಂಗಳೂರಿನ ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸೇರುವ ಫರ್ನಿಚರ್ ಖರೀದಿಸಲು ಮಧ್ಯವರ್ತಿಗಳಿಗೆ ಅವಕಾಶವಿಲ್ಲ ಮತ್ತು ಕಮಿಷನ್ ವ್ಯವಹಾರವಿಲ್ಲ. ಗ್ರಾಹಕರೇ, ಜುಲೈ ಒಂದರಂದು ಆರಂಭವಾಗುವ ಫರ್ನಿಚರ್ ಎಕ್ಸ್ಪೋ ಮೇಳದಲ್ಲಿ ಮೊದಲ ದಿನವೇ ನಿಮಗಿಷ್ಟದ ಫರ್ನಿಚರ್ ಖರೀದಿ ಮಾಡಿದ ಗ್ರಾಹಕರಿಗೆ ಹತ್ತು ಸಾವಿರ ಬೆಲೆಯ ಟಿಪಾಯಿ ಉಚಿತವಾಗಿ ನೀಡಲಾಗುವುದು. ಈ ಫರ್ನಿಚರ್ ಎಕ್ಸ್ಪೋ ಮೇಳದ ಮತ್ತೊಂದು ಕೊಡುಗೆ ನಿಮಗೆ ಗೊತ್ತಾ? ನೀವು ಖರೀದಿಸಿದ ಫರ್ನಿಚರ್ಗಳನ್ನು ನಿಮ್ಮ ನಿಮ್ಮ ಮನೆಗಳಿಗೆ ಉಚಿತವಾಗಿ ಡೆಲಿವರಿ ಮಾಡಿಕೊಡಲಾಗುವುದು. ಒಂದು ವೇಳೆ ಫರ್ನಿಚರ್ ಎಕ್ಸ್ಪೋದಲ್ಲಿ ನಿಮಗೊಪ್ಪದ ಫರ್ನಿಚರ್ ಸಿಗಲಿಲ್ಲವೇ? ಆ ಚಿಂತೆ ಬಿಡಿ, ಬೆಂಗಳೂರಿನಿಂದಲೇ ನಿಮಗಿಷ್ಟವಾದ ಫರ್ನಿಚರ್ಗಳನ್ನು ಯಾವುದೇ ಟ್ರಾನ್ಸ್ಪೋರ್ಟ್ ಹಾಗೂ ಡೆಲಿವರಿ ಚಾರ್ಜ್ ಮಾಡದೆ ನೇರವಾಗಿ ಮನೆಗೆ ತಂದು ಕೊಡಲಾಗುವುದು. ಹೌದು, ಹಾಗಾದರೆ ಇನ್ನೇಕೆ ತಡ? ಒಮ್ಮೆ ಭೇಟಿ ನೀಡಿ furniture expo, doctor B R Ambedkar ಭವನ, ಯಲ್ಲಾಪುರ ರಸ್ತೆ, ಸಿರ್ಸಿ.
ಸಿರ್ಸಿಯ ವಾಲಿಬಾಲ್ ಪ್ರತಿಭೆ ಪ್ರತಾಪ್ ಹೆಗಡೆ ಅಂತಾರಾಷ್ಟ್ರೀಯ ವಾಲಿಬಾಲ್ ಪಂದ್ಯದಲ್ಲಿ ಭಾರತ ತಂಡಕ್ಕೆ ಆಯ್ಕೆಯಾಗುವ ಮೂಲಕ ಗಮನಾರ್ಹವಾದ ಸಾಧನೆ ಮಾಡಿದ್ದಾರೆ.
ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹಲವು ಪದಕಗಳನ್ನು ಗಳಿಸಿರುವ ಸಿರ್ಸಿಯ ಹೆಮ್ಮೆಯ ಕ್ರೀಡಾಪಟು ಪ್ರತಾಪ್ ಹೆಗಡೆ ಸೇರಿದಂತೆ ಕರ್ನಾಟಕದ ಮೂವರು ಆಟಗಾರರಾಗಿರುವ ಭಾರತದ ಪ್ಯಾರಾ ಸಿಟ್ಟಿಂಗ್ ವಾಲಿಬಾಲ್ ತಂಡವು ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಭಾಗವಹಿಸುವುದಕ್ಕಾಗಿ ಕಜಕಿಸ್ತಾನಕ್ಕೆ ಬರುವ ಜುಲೈನಲ್ಲಿ ತೆರಳಲಿದೆ. Para sitting volleyball federation of ಇಂಡಿಯಾದಿಂದ ಜುಲೈ ಮೂರರಿಂದ ಜುಲೈ ಹತ್ತರವರೆಗೆ ಕಜಕಿಸ್ತಾನದಲ್ಲಿ ನಡೆಯಲಿರುವ ಏಷ್ಯನ್ ಪ್ಯಾರಾ ಸಿಟ್ಟಿಂಗ್ ವಾಲಿಬಾಲ್ ಚಾಂಪಿಯನ್ಶಿಪ್ನಲ್ಲಿ ಪುರುಷ ಮತ್ತು ಮಹಿಳೆಯರ ತಂಡಗಳು ದೇಶವನ್ನು ಪ್ರತಿನಿಧಿಸಲಿವೆ. ಪುರುಷರ ತಂಡದ ನಾಯಕರಾಗಿ ಕರ್ನಾಟಕದ ಇನ್ಫೆಂಟ್ ನಿಶಾನ್ ಮತ್ತು ಹರಿಯಾಣದ ಸಂಜಯ್ ಉಪನಾಯಕನಾಗಿ ಭಾಗವಹಿಸಲಿದ್ದಾರೆ. ಹಾಗೂ ತಂಡದಲ್ಲಿ ಕರ್ನಾಟಕದಿಂದ ಎಚ್ ಎನ್ ಗಿರೀಶ್, ಪ್ರತಾಪ್ ಹೆಗಡೆ, ಹರಿಯಾಣದಿಂದ ಸಂಜಯ್, ವಿಜಯ್, ವಿನೋದ್, ತಮಿಳುನಾಡಿನಿಂದ ಅರುಲರಾಜ್, ತೆಲಂಗಾಣದಿಂದ ಸೈದುಲಾ, ಆಂಧ್ರಪ್ರದೇಶದಿಂದ ವಿಜಯ್, ಹಿಮಾಚಲದ ಪ್ರದೇಶದಿಂದ ರಜಿತ್ ರಾಣಾ ಭಾಗವಹಿಸಲಿದ್ದಾರೆ. ಮಹಿಳಾ ತಂಡದ ನಾಯಕರಾಗಿ ರಾಜಸ್ಥಾನದ ಪಿಂಕಿ ಮತ್ತು ನಾಯಕರಾಗಿ ಕರ್ನಾಟಕದ ಸರಸ್ವತಿ ಆಯ್ಕೆಯಾಗಿದ್ದಾರೆ.
ಸಿದ್ದಾಪುರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಮಾದಕ ವಸ್ತು ವಿರೋಧಿ ದಿನಾಚರಣೆ ಆಚರಿಸಲಾಯಿತು.
ಜೂನ್ ಇಪ್ಪತ್ತಾರರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕವಂಚೂರು ಗ್ರಾಮದ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಜೂನ್ ಇಪ್ಪತ್ತಾರು ಅಂತಾರಾಷ್ಟ್ರೀಯ ಮಾದಕ ವಸ್ತು ಬಳಕೆ ಮತ್ತು ಸಾಗಣೆ ವಿರೋಧ ದಿನದ ಅಂಗವಾಗಿ ಕಾರ್ಯಕ್ರಮವನ್ನು ಸಿದ್ದಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀ ಮಹಂತಪ್ಪ ಕುಂಬಾರ್ ಉದ್ಘಾಟನೆ ಮಾಡಿದರು. ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯದ ಜೊತೆಗೆ ಸಮಾಜದ ಸ್ವಾಸ್ಥ್ಯ ಕೂಡ ಹಾಳಾಗುತ್ತಿದೆ. ಯುವಜನತೆ ಇಂತಹ ದುಶ್ಚಟಗಳಿಂದ ದೂರವಿರಬೇಕು ಎಂದರು. ಮಾದಕ ವಸ್ತುಗಳ ಸೇವನೆ ಹಾಗೂ ಸಾಗಾಣಿಕೆ ಮಾಡಿದವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಜೊತೆಗೆ ಈ ವೇಳೆಯಲ್ಲಿ ಮಕ್ಕಳಿಗೆ ಸಾಮಾಜಿಕ ಜಾಲತಾಣದಿಂದ ಆಗುವಂತಹ ಅನುಕೂಲತೆ ಮತ್ತು ಅನಾನುಕೂಲತೆಯ ಬಗ್ಗೆ ತಿಳಿಸಿದರು. ಸೈಬರ್ ಕ್ರೈಂ ಬಗ್ಗೆ ಆಗುವಂತಹ ಪ್ರಕರಣಗಳ ಬಗ್ಗೆ ಮತ್ತು ವಿದ್ಯಾರ್ಥಿ ಜೀವನದಲ್ಲಿ ಆಗುವಂತಹ ಮೋಸಗಳ ಬಗ್ಗೆ ತಿಳಿಸಿದರು. ಈ ವೇಳೆಯಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ವೀರಣ್ಣ ನೂರದನವರ್, ಶ್ರೀ ಯೋಗೇಶ್, ಶಿಕ್ಷಕರು ಸತ್ಯನಾರಾಯಣ, ದೀಪಾ, ಶ್ವೇತಾ, ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ನಾಗರಾಜ್ ನಾಯ್ಕ್ ಸಭೆಯಲ್ಲಿ ಹಾಜರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.